ಎಲ್ಲರಿಗೂ ನಮಸ್ಕಾರ. ಈ ಒಂದು ತರಬೇತಿ ಕಾರ್ಯಕ್ರಮದ ಮೂರನೇ ಒಂದು ಅಧಿವೇಶನ ಅರಿವು ಕೇಂದ್ರ ಮತ್ತು ದರ್ಶಿನಿ ಕಾರ್ಯಕ್ರಮದ ಕುರಿತಂತೆ ನಾನು ಮಾತನಾಡಲಿದ್ದೇನೆ. ಇದರಲ್ಲಿ ಪ್ರಮುಖವಾಗಿ ನಾಲ್ಕು ಅಂಶಗಳು ಬರ್ತದೆ. ನಾವು ಸ್ಲೈಡ್ ಮುಖಾಂತರ ಆ ವಿಷಯಗಳನ್ನು ನೋಡ್ತಾ ಹೋಗೋಣ.
ಅಧಿವೇಶನದ ಅಂಶಗಳು.
ಸೊ ಈ ಒಂದು ಅಧಿವೇಶನದಲ್ಲಿ ಪ್ರಮುಖವಾಗಿ ನಾಲ್ಕು ಅಂಶಗಳನ್ನು ನಾನು ಅಂಶಗಳ ಕುರಿತಂತೆ ಮಾಹಿತಿ ನೀಡಲಿದ್ದೇನೆ. ಅರಿವು ಕೇಂದ್ರದ ಪರಿಚಯ, ಹೇಗೆ ನಮ್ಮ ಅರಿವು ಕೇಂದ್ರ ಪ್ರಾರಂಭ ಆಯಿತು, ನಮ್ಮ ಗ್ರಂಥಾಲಯಗಳು ಪ್ರಾರಂಭವಾದವು ಗ್ರಾಮ ಪಂಚಾಯಿತಿ ಇಂದ ಅನ್ನೋದರ ಬಗ್ಗೆ ಮಾಹಿತಿ ನೀಡಲಿದ್ದೇನೆ. ಹಾಗೆಯೇ ಅಂಗವಿಕಲತೆಯುಳ್ಳ ವ್ಯಕ್ತಿಗಳ ಸರ್ವತೋಮುಖ ಒಳಗೊಳ್ಳುವಿಕೆಯ ದಶೆಯಲ್ಲಿ ನಮ್ಮ KARNATAKA ಗ್ರಾಮ ಸ್ವರಾಜ್ ಮತ್ತು ಪಂಚಾಯತ್ ರಾಜ್ ಕಾಯ್ದೆಯಲ್ಲಿ ಏನೆಲ್ಲ ಅಂಶಗಳಿದ್ದಾವೆ, ಒಳಗೊಂಡಿದೆ ಅನ್ನೋದರ ಬಗ್ಗೆ ಹೇಳ್ತೀನಿ. ಹಾಗೆಯೇ ಅರಿವು ಕೇಂದ್ರಗಳನ್ನು ಸುಗಮವಾಗಿಸಲು ಲಭ್ಯ ಸಂಪನ್ಮೂಲದ ಮೂಲಗಳು, ಯಾವೆಲ್ಲ ಮೂಲಗಳಿಂದ ನಾವು ನಮ್ಮ ಗ್ರಾಮೀಣ ಗ್ರಂಥಾಲಯಗಳನ್ನು, ಅರಿವು ಕೇಂದ್ರಗಳನ್ನು ಹೇಗೆ ನಾವು ಡೆವಲಪ್ಮೆಂಟ್ ಮಾಡಬೇಕನ್ನೋದ್ರ ಬಗ್ಗೆ ಮೂರನೇ ಅಂಶ ಇದೆ ಇದರಲ್ಲಿ. ಕೊನೆಯದಾಗಿ ಮುಂದಿನ ದಿನಗಳಲ್ಲಿ ನಾವು ಏನೆಲ್ಲ ಅಭಿವೃದ್ಧಿಯನ್ನು ಮಾಡಬೇಕು ಅಂದ್ಕೊಂಡಿದ್ವಿ ಅದರ ಬಗ್ಗೆಯೂ ಕೂಡ ನಾನು ಈ ಒಂದು ಅಧಿವೇಶನದಲ್ಲಿ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಅರಿವು ಕೇಂದ್ರದ ಪರಿಚಯ.
ಅರಿವು ಕೇಂದ್ರದ ಪರಿಚಯ ಅಂತ ನೋಡೋದಾದರೆ ಮಾನ್ಯರೇ, 2019ರಲ್ಲಿ ಮುಂಚೆ ಸಾರ್ವಜನಿಕ ಶಿಕ್ಷಣ ಇಲಾಖೆಯಲ್ಲಿ ಗ್ರಂಥಾಲಯಗಳು ಕಾರ್ಯನಿರ್ವಹಿಸ್ತಾ ಇದ್ದವು, ಸಾರ್ವಜನಿಕ ಗ್ರಂಥಾಲಯ ಇಲಾಖೆಯಲ್ಲಿ. ಸೊ 1/3/2019ರಲ್ಲಿ ಅಧಿಕೃತವಾಗಿ ಸಾರ್ವಜನಿಕ ಶಿಕ್ಷಣ ಇಲಾಖೆಯಿಂದ 5627 ಗ್ರಂಥಾಲಯಗಳು ಕೂಡ ನಮ್ಮ RDPR ಇಲಾಖೆಗೆ ವರ್ಗಾವಣೆ ಆದವು. ಅದು ಸ್ಪೆಸಿಫಿಕ್ಕಾಗಿ ಹೇಳೋದಾದರೆ ಗ್ರಾಮೀಣ ಗ್ರಂಥಾಲಯಗಳು, ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಗ್ರಂಥಾಲಯಗಳು ವರ್ಗಾವಣೆಗೊಂಡು. ಸೊ 1/3/2019ರಿಂದ ನಾವು ನಮ್ಮ ತೆಕ್ಕೆಗೆ ತಗೊಂಡು, RDPR ತೆಕ್ಕೆಗೆ ತಗೊಂಡು ಗ್ರಾಮ ಪಂಚಾಯಿತಿಯಲ್ಲಿ ಗ್ರಂಥಾಲಯಗಳನ್ನು ನಿರ್ವಹಣೆ ಮಾಡೋಕ್ಕೆ ಪ್ರಾರಂಭ ಮಾಡಿದ್ವಿ. ಅದರ ನಿರ್ವಹಣೆ ಮಾಡೋಕ್ಕೆ ಪ್ರಾರಂಭ ಆದ ನಂತರ ಅದು ಅಭಿವೃದ್ಧಿ ಪಡಿಸೋ ನಿಟ್ಟಿನಲ್ಲಿ ಕೂಡ ನಾವು ಅನೇಕ ಒಂದು ಸರ್ವೆಯನ್ನು ಮಾಡಿ ಏನೆಲ್ಲ ವ್ಯವಸ್ಥೆಗಳಿದ್ದಾವೆ ಗ್ರಂಥಾಲಯದಲ್ಲಿ, ಹೇಗೆ ಅಭಿವೃದ್ಧಿ ಪಡಿಸ್ಬೇಕನ್ನೋದು ಕೂಡ ಇಲಾಖೆಯಿಂದ ಆಯಿತು. ಅದಾದ ನಂತರ ಗ್ರಾಮ ಪಂಚಾಯಿತಿ ಗ್ರಂಥಾಲಯ ಮತ್ತು ಮಾಹಿತಿ ಕೇಂದ್ರ ಅಂಥೇಳಿ 2021ರಲ್ಲಿ ಮರುನಾಮಕರಣವನ್ನು ಮಾಡಿದ್ವಿ. ಕಾರಣ ಅಂದರೆ ಇನ್ನಷ್ಟು ಬಲಪಡಿಸೋ ನಿಟ್ಟಿನಲ್ಲಿ, ಗ್ರಂಥಾಲಯಗಳನ್ನು ಇನ್ನಷ್ಟು ಬಲಪಡಿಸುವ ನಿಟ್ಟಿನಲ್ಲಿ ಗ್ರಾಮ ಪಂಚಾಯಿತಿ ಗ್ರಂಥಾಲಯ ಮತ್ತು ಮಾಹಿತಿ ಕೇಂದ್ರವನ್ನು ಅಂಥೇಳಿ 2021ರಲ್ಲಿ ಇಲಾಖೆ ಮರುನಾಮಕರಣ ಮಾಡಿತು. ಅದರಲ್ಲಿ ಪ್ರಮುಖವಾಗಿ ಅದಕ್ಕೇನು ವ್ಯವಸ್ಥೆ ಬೇಕು ಗ್ರಂಥಾಲಯಗಳಿಗೆ, ಒಂದು ನಮ್ಮ ಕಾನ್ಸ್ಟಿಟ್ಯೂಷನ್ದು ಒಂದು ಪುಸ್ತಕ ಆಗಲಿ, KARNATAKA ಗ್ರಾಮ ಸ್ವರಾಜ್ ಮತ್ತು ಪಂಚಾಯತ್ ರಾಜ್ ಒಂದು ಪುಸ್ತಕ ಆಗಲಿ, ಹಾಗೆಯೇ ಇತರೆ ಕಾಯ್ದೆಗಳ ಬಗ್ಗೆ ಪುಸ್ತಕಗಳಾಗಲಿ, ಮತ್ತು ಮಕ್ಕಳನ್ನು ಒಂದು ದೆಸೆಯಲ್ಲಿ ಏನೆಲ್ಲ ಸಂರಕ್ಷಣೆ ಮಾಡೋ ನಿಟ್ಟಿನಲ್ಲಿ ಏನೇನು ಕಾನೂನುಗಳಿದ್ದಾವೆ, ಮಹಿಳೆಯರ ಸಂರಕ್ಷಣೆ ಮಾಡೋ ನಿಟ್ಟಿನಲ್ಲಿ ಏನೇನು ಕಾನೂನುಗಳಿದ್ದಾವೆ, ಹೀಗೆ ಪ್ರತಿಯೊಂದು ಕೂಡ ವಿಷಯಗಳನ್ನು ನಮ್ಮ ಗ್ರಾಮ ಪಂಚಾಯಿತಿ ಗ್ರಂಥಾಲಯದಲ್ಲಿ ಇಡುವ ನಿಟ್ಟಿನಲ್ಲಿ ಅದನ್ನು ಗ್ರಂಥಾಲಯದಿಂದ ಗ್ರಂಥಾಲಯ ಮತ್ತು ಮಾಹಿತಿ ಕೇಂದ್ರ ಅಂತೇಳಿ 2021ರಲ್ಲಿ ನೇಮಕರಣ ಮಾಡಿತು. ಈ ಮುಂಚೆ ಏನು ನಮಗೆ ಸಾರ್ವಜನಿಕ ಶಿಕ್ಷಣ ಇಲಾಖೆಯಿಂದ ಏನು ವರ್ಗಾವಣೆ ಆಗಿದೀವಲ್ಲ ಗ್ರಂಥಾಲಯಗಳು, ಅಲ್ಲಿ ಕೇವಲ 4 ಗಂಟೆ ಗಳ ಕಾಲ ಗ್ರಂಥಪಾಲಕರು ಮೇಲ್ವಿಚಾರಕರು ಕೆಲಸವನ್ನು ಮಾಡ್ತಾಯಿದ್ರು. ಅದಾದ ನಂತರ ಇಲಾಖೆ ತಕ್ಕೆ ತಗೊಂಡಾದ ನಂತರ 4ರಿಂದ 6 ಗಂಟೆ, 6 ಗಂಟೆಯಿಂದ 8 ಗಂಟೆ, ಇತ್ತೀಚೆಗೆ ನಾವು 8 ಗಂಟೆ ಏನಂತಂದರೆ ಕಾರ್ಯನಿರ್ವಹಣೆ ಮಾಡ್ತಾಯಿದೆ ಗ್ರಂಥಾಲಯ. ನಾವು ಈಗ ಅರಿವು ಕೇಂದ್ರ ಅಂತ ಕರಿತೀವಿ. 2023-24ರಲ್ಲಿ ಅರಿವು ಕೇಂದ್ರ ಅಂತ ಹೇಳಿ ಮರುನಾಮಕರಣ ಮಾಡಿದ್ವಿ. 8 ಗಂಟೆಗಳ ಸಮಯವನ್ನು ಕೂಡ ಹೆಚ್ಚಿದ್ವಿ. ಹೆಚ್ಚಾದ ನಂತರ ಅದಾದ ನಂತರ ಜೊತೆಗೆ ಅವರಿಗೆ ಗೌರವಧನ ಕೂಡ ಹೆಚ್ಚಾಯಿತು. 7,000ರಿಂದ ಮಿನಿಮಮ್ ವೇಜಸ್ ಕೂಡ ಅವರಿಗೆ 15,000 ಏನು 15,000ದ ಹೆಚ್ಚುವರಿಯಾಗಿ ಪ್ಲಸ್ ಅಧಿಕವಾಗಿ ನಾವು ಗೌರವಧನ ಕೂಡ ಗ್ರಂಥಾಲಯ ಮೇಲ್ವಿಚಾರಕರಿಗೆ ನೀಡ್ತಾ ಇದ್ದೀವಿ.
KARNATAKA ಗ್ರಾಮ ಸ್ವರಾಜ್ ಮತ್ತು ಪಂಚಾಯತ್ ರಾಜ್ ಅಧಿನಿಯಮ 1993 ಇದರ ಆಶಯಗಳು.
ಮಾನ್ಯರೇ, ಈ ಒಂದು ಪ್ರಮುಖವಾಗಿ RDPR ಕಾಯ್ದೆಯಲ್ಲೇ ನಮ್ಮ ಅಂಗವಿಕಲತೆಯುಳ್ಳ ವ್ಯಕ್ತಿಗಳ ಒಂದು ಅಭಿವೃದ್ಧಿ ಮಾಡೋ ನಿಟ್ಟಿನಲ್ಲಿ ಎಲ್ಲ ಅಂಶಗಳನ್ನು ತಂದಿದ್ದಾರೆ. ಅದರಲ್ಲಿ ಪ್ರಕರಣ 2A ಅಂದರೆ ನೀತಿ ನಿರ್ದೇಶಕ ತತ್ವಗಳಂತ ಹೇಳ್ತೀವಿ. Directive principle of the state RDPR ಇಲಾಖೆ ಏನು ಹೇಳ್ತಿತ್ತಂದರೆ, ಪ್ರತಿಯೊಂದು ಯಾರೆಲ್ಲ ಜನರು ಗ್ರಾಮೀಣ ಪ್ರದೇಶದಲ್ಲಿ ವಾಸವಾಗ್ತಿದ್ದಾರೋ ಅವರ ಸಾಮರ್ಥ್ಯಕ್ಕೆ ಅನುಗುಣವಾಗಿ, ನೋಡಿರಿ ಕ್ಲಿಯರಾಗಿ ಹೇಳಿದ್ದಾರೆ, ಅವರ ಸಾಮರ್ಥ್ಯಕ್ಕೆ ಅನುಗುಣವಾಗಿ ಅವರ ಕೌಶಲ, ಜ್ಞಾನ ಮತ್ತು ಇತರ ಸಾಮರ್ಥ್ಯಗಳಿಗೆ ಅನುಗುಣವಾಗಿ ಗ್ರಾಮೀಣ ಮಾನವ ಸಂಪನ್ಮೂಲಗಳನ್ನು ಅಭಿವೃದ್ಧಿಪಡಿಸುವುದು ಅಂಥೇಳಿ ಪ್ರಕರಣ 2Aದಲ್ಲಿ ಸ್ಪಷ್ಟಪಡಿಸಿದ್ದಾರೆ. ಹಾಗೆಯೇ ಮುಂದುವರೆದು ಪ್ರಕರಣ 58ರಲ್ಲಿ ಸಮಾಜದ ಸುರಕ್ಷಿತವಲ್ಲದ ವರ್ಗಗಳು ಜನರ ಹಕ್ಕುಗಳನ್ನು ಮತ್ತು ಹಿತಾಸಕ್ತಿಗಳನ್ನು ಕಾಪಾಡುವುದು ಅಂತ ಹೇಳಿದ್ದಾರೆ. ನೋಡಿ, ಇಲ್ಲಿ ಏನಂತಂದರೆ ವಲ್ನರಬಲ್ ಗ್ರೂಪ್ಸ್ ಅಂತ ಹೇಳಿ ನಾವು ಕ್ಲಾಸಿಫಿಕೇಶನ್ ಮಾಡುತ್ತೆ ಕಾಯ್ದೆಯಲ್ಲಿ. ವಲ್ನರಬಲ್ ಗ್ರೂಪ್ ಅಂತ ಬಂದಾಗ ದುರ್ಬಲ ವರ್ಗ ಅಂತ ಹೇಳ್ತೀವಿ ನಾವು. ಅದರಲ್ಲಿ ಮಹಿಳೆಯರು, ಹಿರಿಯ ನಾಗರಿಕರು, ವಿಶೇಷ ಚೇತನರು, ಲಿಂಗತ್ವ ಅಲ್ಪಸಂಖ್ಯಾತರು, ಅನುಸೂಚಿತ ಜಾತಿ, ಅನುಸೂಚಿತ ಪಂಗಡ ಒಳಗೊಂಡಿದ್ದ ಎಲ್ಲ ಅಲೆಮಾರಿ ಕುಟುಂಬಗಳು ಎಲ್ಲವನ್ನೂ ಕೂಡ ಈ ಒಂದು ಪ್ರಕರಣ 58(5) ಹೇಳಿದೆ. ಇದರಲ್ಲಿ ಕೂಡ ಅಂಗವಿಕಲತೆಯುಳ್ಳ ವ್ಯಕ್ತಿಗಳ ಹಕ್ಕುಗಳನ್ನು ಮತ್ತು ಹಿತಾಸಕ್ತಿಗಳನ್ನು ಕಾಪಾಡಬೇಕಂತೇಳಿ ಕಾಯ್ದೆಯಲ್ಲಿ ನಮೂದು ಮಾಡಿದೆ. ಆ ನಿಟ್ಟಿನಲ್ಲಿ ನಮ್ಮ ಗ್ರಾಮ ಪಂಚಾಯಿತಿ ಕಾರ್ಯೋನ್ಮುಖ ಆಗಬೇಕಾಗ್ತದೆ. ಹಾಗೆಯೇ ವ್ಯಕ್ತಿಗಳ ಘನತೆ ಮತ್ತು ಸ್ವಾತಂತ್ರ್ಯತೆಯನ್ನು ರಕ್ಷಿಸುವುದು. ಸಮಾಜದಲ್ಲಿ ಏನು ದುರ್ಬಲ ವರ್ಗದವರದಲ್ಲ, ಸಮಾಜದಲ್ಲಿ ಸುರಕ್ಷಿತವಲ್ಲದ ಜನರ ಒಂದು ವ್ಯಕ್ತಿಗಳ ಘನತೆ ಮತ್ತು ಸ್ವಾತಂತ್ರ್ಯ ರಕ್ಷಣೆ ಮಾಡುವ ನಿಟ್ಟಿನಲ್ಲಿ ನಮ್ಮ ಕಾಯ್ದೆಯಲ್ಲಿ ಅವಕಾಶ ಇದೆ. ಹಾಗಾಗಿ ಇದು ನಮ್ಮ ಪೂರ್ವಕವಾಗಿ ನಮ್ಮ ಅಂಗವಿಕಲಿತ ವ್ಯಕ್ತಿಗಳಿಗೆ ಪೂರಕವಾಗಿ ಕಾಯ್ದೆ ಇದೆ ಅನ್ನೋದನ್ನು ತಮಗಿಲ್ಲಿ ನಮ್ಮ ಮನವರಿಕೆ ಮಾಡಿಕೊಡ್ತಾ ಇದ್ದೀನಿ ಸ್ನೇಹಿತರೆ.
KARNATAKAದಲ್ಲಿ ಗ್ರಾಮೀಣ ಸುಗಮ್ಯ ಗ್ರಂಥಾಲಯಗಳ ಬೆಳವಣಿಗೆ, An evolution of accessible rural libraries.
ಸ್ನೇಹಿತರೆ, ಈಗಾಗಲೇ ತಮಗೆ ಹೇಳ್ದಂಗೆ ನಮ್ಮ ಗ್ರಂಥಾಲಯಗಳು 2019ರಲ್ಲಿ ನಮ್ಮ ತೆಕ್ಕೆಗೆ ಬಂದಾದ ನಂತರ, RDP ಇಲಾಖೆಗೆ ಬಂದಾದ ನಂತರ, ಸೊ ಅಲ್ಲಿ ಮೊದಲು ನಾವು ಸರ್ವೆ ಮಾಡಿದ್ವಿ, ಏನೆಲ್ಲ ಸೌಕರ್ಯಗಳಿದ್ದಾವೆ ಗ್ರಾಮೀಣ ಗ್ರಂಥಾಲಯಗಳಲ್ಲಿ ಅಂತೇಳಿ. ಸೌಕರ್ಯಗಳ ಬಗ್ಗೆ ನಾವು ಸರ್ವೆಯನ್ನು ಮಾಡಿ ವಸ್ತುಸ್ಥಿತಿಯನ್ನು ಗುರುತಿಸಿಕೊಂಡು ಹಂತ ಹಂತವಾಗಿ ಮೂಲಭೂತ ಸೌಕರ್ಯಗಳ ಕೊಡೋ ನಿಟ್ಟಿನಲ್ಲಿ ಅಭಿವೃದ್ಧಿ ಮಾಡ್ತಾ ಬಂದ್ವಿ. ಹಾಗೆಯೇ 2021ರಲ್ಲಿ RDPR ಇಲಾಖೆಯಿಂದ ಅಧಿಕೃತವಾಗಿ ಗ್ರಾಮ ಪಂಚಾಯತಿ ಗ್ರಂಥಾಲಯ ಮತ್ತು ಮಾಹಿತಿ ಕೇಂದ್ರ ಅಂಥೇಳಿ ಮರುನಾಮಕರಣ ಕೂಡ ಆಯಿತು. 2021ರಲ್ಲಿ ಇನ್ನೊಂದು ಹೆಜ್ಜೆ ಏನಂತಂದರೆ ಬೆಕಾನ್ ಗ್ರಂಥಾಲಯ, ಪ್ರತಿ ತಾಲೂಕು ಪಂಚಾಯತಿಯಲ್ಲಿ ಬೆಕಾನ್ ಗ್ರಂಥಾಲಯ ಅಂತಂದರೆ ದೃಷ್ಟಿ ಮತ್ತು ಶ್ರವಣ ನ್ಯೂನ್ಯತೆ ಹೊಂದಿರುವ ವ್ಯಕ್ತಿಗಳಿಗೆ ಪೂರಕವಾಗಿ ಎಲ್ಲ ಸೌಕರ್ಯಗಳನ್ನು ಅಲ್ಲಿ ಮಾಡಬೇಕು ಅನ್ನೋದು. ಪ್ರತಿ ಗ್ರಾಮ ಪಂಚಾಯಿತಿ ಕೂಡ, ಪ್ರತಿ ತಾಲೂಕಿನ ಒಂದು ಗ್ರಾಮ ಪಂಚಾಯಿತಿಯನ್ನು ಬ್ರೇಕಾನ್ ಗ್ರಂಥಾಲಯ ಮಾಡಿ ಅಂತೇಳಿ ಒಂದು RDPR ಇಲಾಖೆಯಿಂದ ಆದೇಶ ಆಯಿತು. ಅದು ಅಂಗವಿಕಲತರ ಸ್ನೇಹಿ ಗ್ರಂಥಾಲಯ ಅಂತೇಳಿ ಗುರುತಿಸ್ಕೊಳ್ಬೇಕು, ಅದು ಮಾದರಿ ಗ್ರಾಮ ಪಂಚಾಯಿತಿ ಗ್ರಂಥಾಲಯ ಆಗಬೇಕು. ಅಂದ್ರೇನು, ಗ್ರಾಮ ಪಂಚಾಯತಿ ಗ್ರಂಥಾಲಯ ಮತ್ತು ಅರಿವು ಕೇಂದ್ರ ಆಗೋ ನಿಟ್ಟಿನಲ್ಲಿ ಸರ್ಕಾರ ಆದೇಶ ಹೊರಡಿಸ್ತು. ಆ ನಿಟ್ಟಿನಲ್ಲಿ ಇಲ್ಲಿ ಪೂರಕವಾದ ಏನು ಸಾಮಗ್ರಿಗಳು ಬೇಕು ಅದನ್ನು ಕೂಡ ಅಲ್ಲಿ ಇಡುವಂತೆ ಆದೇಶದಲ್ಲಿ ತಿಳಿಸಲಾಗಿದೆ. ಅದಾದ ನಂತರ 2023-24ರಲ್ಲಿ ಆಯವ್ಯಯದಲ್ಲಿ ಇದನ್ನು ಅರಿವು ಕೇಂದ್ರ ಅಂತ ಹೇಳಿ ಘೋಷಣೆ ಮಾಡಿದರು. ಅರಿವು ಕೇಂದ್ರ ಅಂತಂದರೆ ಇದು ಒಂಥರ ಕಮ್ಯುನಿಟಿ, ಸಮುದಾಯ ಆಧಾರಿತ ಒಂದು ಕಲಿಕಾ ಕೇಂದ್ರ ಅಂಥೇಳಿ. ಸೊ ಇಲ್ಲಿ ಎಲ್ಲವೂ ಸಮುದಾಯಕ್ಕೆ ಏನು ಬೇಕು ಎಲ್ಲವೂ ಕಲಿಕೆಯಲ್ಲಿ ಸಿಗಬೇಕು ಈ ಒಂದು ಅರಿವು ಕೇಂದ್ರದ ಮೂಲಕ. ಸಮಾಜದ ಎಲ್ಲ ವರ್ಗದವ್ರಿಗೆ ಜನರು ಕೂಡ ಇಲ್ಲಿ ಬಂದು ನಮ್ಮ ಗ್ರಾಮದ ಬಗ್ಗೆ ಆಗಲಿ, ನಮ್ಮ ರಾಜ್ಯದ ಬಗ್ಗೆ ಆಗಲಿ, ವಿವಿಧ ಯೋಜನೆಗಳ ಬಗ್ಗೆ ಆಗಲಿ, ಹೇಗೆ ಎಲ್ಲವನ್ನು ತಿಳ್ಕೊಳ್ಳೋ ನಿಟ್ಟಿನಲ್ಲಿ ಇದನ್ನು ಅರಿವು ಕೇಂದ್ರ ಅಂತ ಹೇಳಿ ಮರುನಾಮಕರಣ ಮಾಡಿ ಅದೇ 2023-24ರಲ್ಲಿ ಆಯವ್ಯಯದಲ್ಲಿ ತಿಳಿಸಿತು. ಹಾಗೆಯೇ ಅರಿವು ಕೇಂದ್ರಗಳನ್ನು ಡೆವಲಪ್ಮೆಂಟ್ ಮಾಡೋ ನಿಟ್ಟಿನಲ್ಲಿ ಕೂಡ ಸಹಾಯಕ ಸಾಧನಗಳು ಕೂಡ ಬೇಕಾಗ್ತದೆ. ಅಂಗವಿಕಲತೆಯುಳ್ಳ ವ್ಯಕ್ತಿಗಳಿಗೆ ಸಮಾಜದ ಮುನ್ನೆಲೆಗೆ ತರುವ ನಿಟ್ಟಿನಲ್ಲಿ ಸಹಾಯಕ ಸಾಧನಗಳು ಬೇಕಾಗ್ತವೆ. ಅದಕ್ಕೂ ಕೂಡ ಏನಂತಂದರೆ 2024-25ರಲ್ಲಿ ಮುಂದುವರೆದಾಗಿ ಸರ್ಕಾರದ ಒಂದು ಆಯವ್ಯಯದಲ್ಲಿ 130 ಕೋಟಿ ರೂಪಾಯಿಗಳನ್ನು ಮೀಸಲಿಡಲಾಯಿತು ಅಭಿವೃದ್ಧಿಪಡಿಸೋ ನಿಟ್ಟಿನಲ್ಲಿ ನಮ್ಮ ಗ್ರಂಥಾಲಯಗಳನ್ನು. ಹಾಗೆಯೇ 2021ರಲ್ಲಿ RDPR ಇಲಾಖೆಯಿಂದ ಕೂಡ ಏನಂತಂದರೆ ಪ್ರತಿ ಗ್ರಾಮ ಪಂಚಾಯಿತಿಗೆ 2 ಕಂಪ್ಯೂಟರ್ಗಳು ಕೊಡಬೇಕು. ಅಲ್ಲಿ ಒಂದು ಏನಂದರೆ UPS ಇರಬೇಕು, ಅನ್ಇಂಟರಪ್ಟೆಡ್ ಪವರ್ ಸಪ್ಲೈಗೆ, ಹಾಗೆ ಎಲ್ಲ ವ್ಯವಸ್ಥೆಗಳನ್ನು ಮಾಡಿಕೊಳ್ಬೇಕು. ಅವನ್ನ ಒಂದು ಡಿಜಿಟಲ್ ಗ್ರಂಥಾಲಯಗಳಾಗಬೇಕಂತ ಕೂಡ ಆಶೆ ಆಯಿತು. ಆ ನಿಟ್ಟಿನಲ್ಲಿ ಇಲಾಖೆ ಬಹಳಷ್ಟು ಒಂದು ಹಂತ ಶ್ರೀಮತಿ ಉಮಾ ಮಹಾದೇವನವರು ಈಗ ಅಭಿವೃದ್ಧಿ ಆಯುಕ್ತರಿದ್ದಾರೆ, ಅವರ ಒಂದು ನೇತೃತ್ವದಲ್ಲಿ ಸಾಕಷ್ಟು ಗ್ರಂಥಾಲಯಗಳ ಅಭಿವೃದ್ಧಿ ಕೆಲಸ ಆಗಿದೆ ಅಂತ ಹೇಳಿದರೆ ತಪ್ಪಾಗಲಾರದು. ಮುಂದುವರೆದು ಈ 2025-26ನೇ ಸಾಲಿನ ಅಂದರೆ ಫೆಬ್ರವರಿಯಲ್ಲಿ ದರ್ಶಿನಿ ವಿಭಾಗ ಏನಂತಂದರೆ ಮಾನ್ಯ RDPR ಸಚಿವರಾದಂತಹ ಪ್ರಿಯಾಂಕ್ ಖರ್ಗೆ ಸಾಹೇಬರು ದರ್ಶಿನಿ ಕಾರ್ಯಕ್ರಮವನ್ನು ಇನಾಗ್ರೇಟ್ ಮಾಡ್ತಾರೆ 26/2/2025ರಂದು. ಇದರಲ್ಲಿ ಏನು ಹೇಳ್ತಾರೆ, ಮಾಡೆಲ್ ಗ್ರಾಮ ಪಂಚಾಯತಿಗಳನ್ನು ನಾವು ಅಳವಡಿಸಬೇಕು ಗ್ರಾಮ ಪಂಚಾಯತಿ ಮಟ್ಟದಲ್ಲಿ. ಅದರಲ್ಲಿ ಪ್ರತಿಯೊಂದು ಗ್ರಾಮ ಪಂಚಾಯಿತಿಯಲ್ಲಿ ಕೂಡ ದರ್ಶಿನಿ ವಿಭಾಗವನ್ನು ಇಡಬೇಕು. ಏನಪ್ಪ ದರ್ಶಿನಿ ಅಂತಂದರೆ, ನಮ್ಮ ಅಂಗವಿಕಲತೆಯುಳ್ಳ ವ್ಯಕ್ತಿಗಳು ಸಮಾಜದ ಮುನ್ನೆಲೆಗೆ ಬರೋ ನಿಟ್ಟಿನಲ್ಲಿ ಈ ವಿಭಾಗವನ್ನು ತೆರೀರಿ. ಬ್ರೈಲ್ ಲಿಪಿ ಆಗಿರ್ಬೋದು, ನಾವೇನು 8 ಸಹಾಯಕ ಸಾಧನಗಳು ಈಗಾಗಲೇ ನೀವು ತರಬೇತಿಯನ್ನು ಪಡಿತಾ ಇದ್ದೀರಿ, ಆ ವಿಷಯಗಳು ಹಂತ ಹಂತವಾಗಿ ಇದನ್ನು ದರ್ಶಿನಿ ವಿಭಾಗದಲ್ಲಿ ಈ ಅಂಗವಿಕಲತೆಯುಳ್ಳ ವ್ಯಕ್ತಿಗಳಿಗೆ ಏನೆಲ್ಲ ಅವಶ್ಯಕತೆಗಳಿದೆ ಅದನ್ನು ಎಲ್ಲವನ್ನೂ ಕೂಡ ಒದಗಿಸುವ ವ್ಯವಸ್ಥೆ ಆಗಬೇಕನ್ನೋ ನಿಟ್ಟಿನಲ್ಲಿ ಈ ದರ್ಶಿನ ಕಾರ್ಯಕ್ರಮವನ್ನು ಮಾನ್ಯ ಸಚಿವರು ಲಾಂಚ್ ಮಾಡ್ತಾರೆ. ಆ ಅಭಿವೃದ್ಧಿಪಡಿಸೋ ನಿಟ್ಟಿನಲ್ಲಿ ಕೂಡ ಸೂಚನೆಯನ್ನೇ ನೀಡ್ತಾರೆ.
ಅರಿವು ಕೇಂದ್ರಗಳನ್ನು ಸುಗಮವಾಗಿಸಲು ಲಭ್ಯ ಸಂಪನ್ಮೂಲದ ಮೂಲಗಳು.
ಸೊ ಇನ್ನಷ್ಟು ಈ ಗ್ರಾಮೀಣ ಅರಿವು ಕೇಂದ್ರಗಳನ್ನು ಬಲಪಡಿಸುವ ನಿಟ್ಟಿನಲ್ಲಿ ಹಂತ ಹಂತವಾಗಿ ಇಲಾಖೆಯಿಂದ ಕೂಡ ಅನೇಕ ಸುತ್ತೋಲೆಗಳನ್ನು ಹೊರಡಿಸಿದ್ದಾರೆ. ಸೊ ಅಂದರೆ ಯಾವುದೇ ಒಂದು ಅರಿವು ಕೇಂದ್ರಗಳನ್ನು ಅಭಿವೃದ್ಧಿ ಮಾಡಬೇಕಾದ್ರೆ ಅನುದಾನ ಬೇಕೇ ಬೇಕಾಗುತ್ತೆ. ಸೊ ಆ ನಿಟ್ಟಿನಲ್ಲಿ ನಮ್ಮಲ್ಲಿ ಅನುದಾನದ ಮೂಲಗಳನ್ನು ನೋಡೋದಾದರೆ ನಮ್ಮ ಸ್ವಂತ ಸಂಪನ್ಮೂಲದ 5% ನಾವು ಅಂಗವಿಕಲತೆಯುಳ್ಳ ವ್ಯಕ್ತಿಗೆ ಅವ್ರಿಗೆ ಬಳಸ್ಬೋದು. ಈ ದೂರದೃಷ್ಟಿ ಯೋಜನೆಯಾಗಿ ಭಾಗವಾಗಿ ಇದನ್ನು ಸೇರಿಸಬೇಕಾಗತ್ತೆ. 5 ವರ್ಷಕ್ಕೆ ಯೋಜನೆಯನ್ನು ನಾವು ಸಿದ್ಧಪಡಿಸಬೇಕಾಗತ್ತೆ. ಹೊಸದಾಗಿ ಏನು ಗ್ರಾಮ ಪಂಚಾಯತಿ ಬಾಡಿ ಬರ್ತದಲ್ಲ, ಬಾಡಿ ಬಂದಾದ ನಂತರ 5 ವರ್ಷಕ್ಕೆ ದೂರದೃಷ್ಟಿ ಯೋಜನೆಯನ್ನು ಮಾಡಬೇಕಾಗತ್ತೆ. ಆ ದೂರದೃಷ್ಟಿ ಯೋಜನೆಯಲ್ಲಿ ಸ್ವಂತ ಸಂಪನ್ಮೂಲ ಏನೇ ಇರ್ತದೆ ಗ್ರಾಮ ಪಂಚಾಯತಿಗೆ, ಆ ಸ್ವಂತ ಸಂಪನ್ಮೂಲದಲ್ಲಿ 5%, ಹಾಗೆಯೇ 15ನೇ ಕೇಂದ್ರ ಹಣಕಾಸು ಆಯೋಗದ 15ನೇ ಹಣಕಾಸು ಆಯೋಗ ಅದರಲ್ಲಿ ಕೂಡ 5%, ಹಾಗೆಯೇ ರಾಜ್ಯ ಹಣಕಾಸು ಆಯೋಗ ಅದರಲ್ಲಿ ಕೂಡ 5%. ಅದರೇ ಸ್ಯಾಲ್ರಿ ವೇತನವನ್ನು ಹೊರತುಪಡಿಸಿ ಏನು ಮೊತ್ತ ಉಳಿತದಲ್ಲ ಅದರ 5% ಮೊತ್ತವನ್ನು ನಾವು ಅಂಗವಿಕಲತೆಯುಳ್ಳ ವ್ಯಕ್ತಿಗಳ ಒಂದು ಶ್ರೇಯೋಭಿವೃದ್ಧಿಗೆ ಮೀಸಲಾಗಿಡಬೇಕು. ಕಡ್ಡಾಯವಾಗಿ ಅದನ್ನು ಬಜೆಟನ್ನು ಸಿದ್ಧಪಡಿಸಬೇಕಾಗತ್ತೆ. ಏನು ಒಟ್ಟಾರೆ ಬಜೆಟ್ದ ಭಾಗವಾಗಿ 5% ಮೊತ್ತದ ಏನು ಬಜೆಟನ್ನು ಕಾಮಗಾರಿಗಳನ್ನು ಅಥವಾ ಏನು ಹಮ್ಮಿಕೊಳ್ಬೇಕು. ಇದು ಸಮುದಾಯದ ಕಾಮಗಾರಿ, ಅಂಗವಿಕಲತೆಯುಳ್ಳ ವ್ಯಕ್ತಿಗಳ ಶ್ರೇಯೋಭಿವೃದ್ಧಿಗಾಗಿ ಏನೆಲ್ಲ ಅವಶ್ಯಕತೆಗಳದನ್ನು ನಾವು ಇಲ್ಲಿ ಕಡ್ಡಾಯವಾಗಿ ಹಾಕ್ಕೊಳ್ಬೇಕು. ಅದಕ್ಕೆ ಒಂದು ಬಜೆಟ್ ಫಾರ್ಮ್ಯಾಟನ್ನು ಕೊಟ್ಟಿದೆ ನಮ್ಮ ಇಲಾಖೆಯಿಂದ. ನಾವು ಒಂದು ಫಾರ್ಮ್ಯಾಟನ್ನು ಕೊಟ್ಟಿದ್ದಾರೆ. ಹೇಗೆ ತಾವು ಗಮನಿಸ್ಬೋದು, ನಾವು ನಿಮಗೆ ಹಂಚ್ಕೊಳ್ತೀವಿ. ಇದರಲ್ಲಿ ಶಿಕ್ಷಣಕ್ಕೆ ಸಂಬಂಧಪಟ್ಟಂತೆ, ಮೂಲಭೂತ ಸೌಕರ್ಯಗಳಿಗೆ ಸಂಬಂಧಪಟ್ಟಂತೆ ಆ ಎಲ್ಲ ಸುತ್ತೋಲೆಗಳನ್ನು ನಿಮ್ಮ ಗುಂಪಿನಲ್ಲಿ ನಾವು ಹಂಚ್ಕೊಳ್ತೀವಿ. ಏನು ತರಬೇತಿ ಆಗ್ತಿದೆಯಲ್ಲ, ತಾವು ಅದನ್ನು ಮುಂದಿನ ಹಂತದ ತರಬೇತಿಗಳಲ್ಲಿ ಬಳಸ್ಕೊಂಡು ಇನ್ ಡೀಟೇಲ್ ಆಗಿ ತಾವುಗಳು ಅದರ ಬಗ್ಗೆ ಓರಿಯೆಂಟೇಷನ್ ಮಾಡ್ಬೋದು. ಹಾಗೆಯೇ ಈ ಒಂದು ಅನೇಕ ಏನು NGOಗಳು ಕೂಡ ನಮ್ಮ ಗ್ರಾಮ ಪಂಚಾಯಿತಿ ಅರಿವು ಕೇಂದ್ರಗಳನ್ನು ಅಭಿವೃದ್ಧಿ ಮಾಡೋದ್ರಲ್ಲಿ ಸಹಾಯಧನವನ್ನು ನೀಡಿದ್ದಾವೆ ದೇಣಿಗೆ ರೂಪದಲ್ಲಿ. ಅಜೀಂ ಪ್ರೇಮ್ಜಿ ಫೌಂಡೇಶನ್ ಆಯಿತು ಆಗಿರ್ಬೋದು, CACP ಆಗಿರ್ಬೋದು, ಹಾಗೆಯೇ ಡಿಜಿ ವಿಕಸನ ಆಗಿರ್ಬೋದು, ಎಲ್ಲರೂ ಕೂಡ ಶಿಕ್ಷಣ ಫೌಂಡೇಶನ್ ಆಗಿರ್ಬೋದು, ಎಲ್ಲವೂ ಕೂಡ ಸಾಕಷ್ಟು ಗ್ರಂಥ ನಮ್ಮ ಅರಿವು ಕೇಂದ್ರಗಳಿಗೆ ಡಿಜಿಟಲ್ ಒಂದು ನೋಟ್ ಪ್ಯಾಡ್ ಆಗಿರ್ಬೋದು, ಕಂಪ್ಯೂಟರ್ಗಳನ್ನಾಗಿರ್ಬೋದು, ಈ ಎಲ್ಲ ಅಂಶಗಳನ್ನು ನೀಡಿದ್ದಾರೆ. ನಾವು ಇತರೆ ಒಂದು ನಮ್ಮ ದೇಣಿಗೆ ರೂಪದಲ್ಲಿ ಕೂಡ ನಮ್ಮ ಅರಿವು ಕೇಂದ್ರಗಳನ್ನು ಅಭಿವೃದ್ಧಿ ಮಾಡೋ ನಿಟ್ಟಿನಲ್ಲಿ ಮಾನ್ಯರೇ ನಾವು ಒಂದು ಏನಂತಂದರೆ ಸ್ಟ್ರಾಟಜಿಯನ್ನು ಮಾಡ್ಕೊಳ್ಬೋದು. ನಾವು ಅಲ್ಲಿ ಇರುವಂಥ ಗ್ರಂಥ ನಮ್ಮ ಊರಲ್ಲಿ ವಾಸಿಸುವಂಥ ಏನು ಮಕ್ಕಳು ಏನಿರ್ತಾರಲ್ಲ ಅವರೆಲ್ಲ ಪಾಸಾಗಿ ದೊಡ್ಡ ದೊಡ್ಡ ಹುದ್ದೆಯಲ್ಲಿ ಹೋಗಿರ್ತಾರಲ್ಲ, ಅವರಿಂದ ಕೂಡ ನಾವು ಮೊಬಲೈಸ್ ಮಾಡೋ ನಿಟ್ಟಿನಲ್ಲಿ ಪ್ರಯತ್ನಗಳು ಹಾಕ್ಬೋದು. ಹಾಗೆಯೇ ದೊಡ್ಡ ದೊಡ್ಡ ಕಂಪ್ನಿಗಳಿಂದ ಕೂಡ ನಮ್ಮ ಅರಿವು ಕೇಂದ್ರಗಳನ್ನು ಅಭಿವೃದ್ಧಿ ಮಾಡೋ ನಿಟ್ಟಿನಲ್ಲಿ ನಾವು ಕಾರ್ಯೋನ್ಮುಖರಾಗ್ಬೋದು. ಅದರ ಜೊತೆಗೆ 2024ರಲ್ಲಿ ಆಯುಕ್ತರು ಪ್ರಿಯಾಂಕಾ ಫ್ರಾನ್ಸಿಸ್ ಮ್ಯಾರಿ ಅವರಿದ್ದಾಗ ಕೂಡ 2024ರಲ್ಲಿ ಅವರು ಕೂಡ ಒಂದು ಆದೇಶ ಹೊರಡಿದ್ರು. ಜಿಲ್ಲಾ ಪಂಚಾಯತಿ ಮತ್ತು ತಾಲೂಕ್ ಪಂಚಾಯತಿ, ಗ್ರಾಮ ಪಂಚಾಯತಿ ಏನು 15ನೇ ಹಣಕಾಸು ಆಯೋಗದ ಶೇಕಡ 5ರಷ್ಟು ಏನೈತಲ್ಲ ಅದರಲ್ಲಿ ಕೂಡ ನಾವು ಯೋಜನೆಯನ್ನು ಸಿದ್ಧಪಡಿಸಬೇಕಾಗತ್ತೆ. ಜೊತೆಗೆ ಒಂದು ಅಂಗವಿಕಲರ ವ್ಯಕ್ತಿಗಳಿಗೆ ಒಂದು ಟೈಮ್ ನಾವು ಏನು ವಿದ್ಯುತ್ ಚಾಲಿತ ದ್ವಿಚಕ್ರ ಕೊಡೋಕ್ಕೂ ಅವಕಾಶ ಇದೆ, ಅದನ್ನು ಕೂಡ ಮಾಡಿಕೊಟ್ಟಿದ್ದಾರೆ. ಹಾಗಾಗಿ ಜಿಲ್ಲಾ, ತಾಲೂಕು ಮತ್ತು ಗ್ರಾಮ ಪಂಚಾಯತಿಗಳು ಒಂದು ಎಲ್ಲ ಒಟ್ಟುಗೂಡಿ ನಾವು ಯೋಜನೆಯನ್ನು ಮಾಡಬಹುದು. ಗ್ರಾಮ ಪಂಚಾಯತಿಯಿಂದ ಯೋಜನೆ ಸಿದ್ಧಪಡಿಸಿ ತಾಲೂಕು ಪಂಚಾಯತಿಗೆ ಕೊಡಬೇಕಾಗುತ್ತೆ, ನೆಕ್ಸ್ಟ್ ಜಿಲ್ಲಾ ಪಂಚಾಯತಿಗೆ ಹೋಗುತ್ತೆ. ಹಾಗಾಗಿ ಆ ವ್ಯವಸ್ಥಿತವಾಗಿ ಇದನ್ನು ನಾವು ಆಯವ್ಯಯನ್ನು ಸಿದ್ಧಪಡಿಸಿ ಏನು ನಮ್ಮ ಗ್ರಾಮೀಣ ಪ್ರದೇಶದಲ್ಲಿ ವಾಸವಾಗುತ್ತಿರುವ ಎಲ್ಲ ಅಂಗವಿಕಲರ ಒಂದು ಅಂಕಿಅಂಶಗಳನ್ನು ಕಲೆ ಹಾಕಿ, ಪ್ರಮುಖವಾಗಿ ಅಂಕಿಅಂಶಗಳನ್ನು ಕಲೆ ಹಾಕಿ ಅದು ಅವರಿಗೆ ಅನುಗುಣವಾಗಿ ನಾವು ಯೋಜನೆಯನ್ನು ಸಿದ್ಧಪಡಿಸಬೇಕಾಗುತ್ತೆ. ಪ್ರಮುಖವಾಗಿ ಒಂದು ರ್ಯಾಂಪ್ಗಳಾಗಿರ್ಬೋದು, ಎಕ್ಸೆಸಿಬಿಲಿಟಿಗೆ ರ್ಯಾಂಪ್ ಆಗಿರ್ಬೋದು, ವೀಲ್ ಚೇರ್ಗಳಾಗಿರ್ಬೋದು. ಆಮೇಲೆ ಒಂದು ಕಮಿಟಿ ಕೂಡ ಮಾಡಿದೆ ಗ್ರಾಮ ಪಂಚಾಯತಿ ಹಂತದಲ್ಲಿ. ಕಮಿಟಿ ಆದೇಶ ಹಾಕಿದೆ ರಾಜ್ಯ ಸರ್ಕಾರ, RDPR ಇಲಾಖೆ. ಗ್ರಾಮ ಪಂಚಾಯತಿ ಹಂತದಲ್ಲಿ ಒಂದು ಸಮಿತಿಯನ್ನು ಮಾಡಿ ಗ್ರಾಮ ಪಂಚಾಯತಿ ಅಧ್ಯಕ್ಷರೇ ಆ ಸಮಿತಿಯ ಅಧ್ಯಕ್ಷರಾಗಿರ್ತಾರೆ. ಅದನ್ನು ಕೂಡ ಅದರ ಮೂಲಕ ಕೂಡ ಏನೆಲ್ಲ ಅವಶ್ಯಕತೆಗಳಿದೆಯಲ್ಲ ಅದನ್ನಿಟ್ಟುಕೊಂಡು ಅಭಿವೃದ್ಧಿ ಯೋಜನೆಯನ್ನು ಸಿದ್ಧಪಡಿಸೋಕ್ಕೆ ಅವಕಾಶಗಳು ಕಲ್ಪಿಸಿದೆ.
ಮುಂದಿನ ಹೆಜ್ಜೆ.
ಸ್ನೇಹಿತರೆ, ಇದರ ಜೊತೆಗೆ ನೀವು ಕೇಳ್ಬೋದು, ಇವತ್ತು ನಾವು ಏನು ಒಂದು ಮೊದಲ ಹೆಜ್ಜೆನೇ ಇಡ್ತಾ ಇದ್ದೀವಿ. ಸೊ ಎಂಪವರ್ಮೆಂಟ್, ಸಬಲೀಕರಣ ಮಾಡೋ ನಿಟ್ಟಿನಲ್ಲಿ ಏನು ನಮ್ಮ ಗ್ರಾಮ ಪಂಚಾಯಿತಿಯ ವ್ಯಾಪ್ತಿಯಲ್ಲಿ ಬರುವಂಥ ಅಂಗವಿಕಲ ಮಕ್ಕಳು ಆಗಿರ್ಬೋದು, ವ್ಯಕ್ತಿಗಳ ಸಬಲೀಕರಣ ಮಾಡೋ ನಿಟ್ಟಿನಲ್ಲಿ ಒಂದು ಹೆಜ್ಜೆ, ಅದು ಪ್ರಮುಖವಾಗಿ ಅಂಧತ್ವವುಳ್ಳ ಮಕ್ಕಳಿಗೋಸ್ಕರ ನಾವು ಒಂದು ಹೆಜ್ಜೆಯನ್ನಿಟ್ಟು ಏನು ಅದಕ್ಕೆ ಪೂರಕವಾಗಿ ಸಹಾಯಕ ಸಾಧನಗಳನ್ನು ನಾವು ನೀಡಿದ್ದೀವಿ. ತಾವೆಲ್ಲ ಅದನ್ನು ಮಂಡನೆಯನ್ನು ಮಾಡ್ತಾ ಇದ್ದೀರಿ ಮಧ್ಯಾಹ್ನದ ಒಂದು ಅಧಿವೇಶನದಲ್ಲಿ. ಸೊ ಇದರಲ್ಲಿ ಅದರ ಜೊತೆಗೆ ಮುಂದಿನ ದಿನಗಳಲ್ಲಿ ನಾವು ಸೊ ಅಂಗವಿಕಲತೆ ಬಹು 21 ಥರದ ಒಂದು ಡಿಸೆಬಿಲಿಟಿ ಇದೆ, ನಿಮ್ಗೆ ಗೊತ್ತಿರೋ ಹಾಗೆ. ಆ 21 ಡಿಸೆಬಿಲಿಟಿ ಅಡ್ರೆಸ್ ಮಾಡೋ ನಿಟ್ಟಿನಲ್ಲಿ ಅನೇಕ ಅವಕಾಶಗಳಿದ್ದಾವೆ. ಸೊ ಅದಕ್ಕೆ ಪೂರಕವಾಗಿ ಮುಂದಿನ ದಿನಗಳಲ್ಲಿ ನಾವು ಏನು ಸಹಾಯಕ ಸಾಧನಗಳ ಅವಶ್ಯಕತೆ ಇದೆ, ಇಲಾಖೆಯಿಂದ ಏನೇನು ಸಾಧ್ಯ ಆಗುತ್ತೆ ಸಮುದಾಯಕವಾಗಿ ಅವ್ರಿಗೆ ಕೊಡೋ ನಿಟ್ಟಿನಲ್ಲಿ ಅದರ ಬಗ್ಗೆ ಕೆಪಾಸಿಟಿ ಬಿಲ್ಡಿಂಗ್ ಕೂಡ ಮಾಡ್ಬೇಕಂತ ಹೇಳುತ್ತೆ. ಯಾರೆಲ್ಲ ಅಂಗವಿಕಲತೆಯುಳ್ಳ ವ್ಯಕ್ತಿಗಳಿಗೆ ಪೂರ್ವಕವಾಗಿ ಕೆಲಸ ಮಾಡ್ತಾ ಇದ್ದಾರೆ, ಆಶಾ ಕಾರ್ಯಕರ್ತರಾಗಿರ್ಬೋದು, ಅಂಗನವಾಡಿ ಕಾರ್ಯಕರ್ತರಾಗಿರ್ಬೋದು, ಗ್ರಾಮೀಣ ಪುನರ್ವಸತಿ ಕಾರ್ಯಕರ್ತರಾಗಿರ್ಬೋದು, ಹಾಗೆಯೇ ಮಲ್ಟಿಪರ್ಪಸ್ ರಿಹ್ಯಾಬಿಲಿಟೇಷನ್ ವರ್ಕರ್ ಆಗಿರ್ಬೋದು, ತಾಲೂಕು ACDPO ಆಗಲಿ, CDPO ಆಗಲಿ, ಮತ್ತು ಜಿಲ್ಲಾ ಅಂಗವಿಕಲ ಕಲ್ಯಾಣ ಅಧಿಕಾರಿಗಳಾಗಲಿ, ಎಲ್ಲರನ್ನೂ ಕೂಡ ಅಭಿವೃದ್ಧಿ ಮಾಡೋ ನಿಟ್ಟಿನಲ್ಲಿ ನಾವು ಮುಂದುವರಿಬೇಕನ್ನೋ, ಅವ್ರಿಗೆ ಕೆಪಾಸಿಟಿ ಬಿಲ್ಡಿಂಗ್ ಆಗ್ಬೇಕನ್ನೋದು ಕೂಡ ನಮ್ಮ ಇಲಾಖೆ ಹೇಳುತ್ತೆ. ಸರ್ಕ್ಯುಲರ್ ಹೊರಡಿಸಿರುವ ಸರ್ಕ್ಯುಲರ್ಲಿ ಹೇಳುತ್ತೆ. ತಾವು ಗಮನಿಸ್ಬೋದು, ಬ್ರೈಲ್ ಪುಸ್ತಕಗಳು ಈಗಾಗಲೇ ನಾವು ಅಂಧತುಳ ಮಕ್ಕಳಿಗೆ ಬಳಸ್ಬೋದು. NDA screen reader ಅಂತ ಬರ್ತದೆ. ನೀವು ತಾನಾಗಿ ಅದು ಆಟೋಮೆಟಿಕ್ಕಾಗಿ ಹೋಗುತ್ತೆ. ಸ್ಕ್ರೀನ್ ನಾವು ಒಂದು ಕಂಪ್ಯೂಟ್ರಲ್ಲಿ ಅಳವಡಿಸಿದರೆ. ಎಲೆಕ್ಟ್ರಾನಿಕ್ ಮ್ಯಾಗ್ನಿಫೈಯರ್, ಯಾರು ಏನದು ಪಾರ್ಷಿಯಲಿ ಬ್ಲೈಂಡ್ ಇರ್ತಾರಲ್ಲ ಅವ್ರಿಗೆ. ಆಮೇಲೆ OCR ತಂತ್ರಾಂಶಗಳನ್ನು, ಅಂದರೆ ಏನೋ PDF ಇರಲ್ಲ ಟೆಕ್ಸ್ಟ್ ಅಥವಾ ಚಿತ್ರ ಹೊಂದಿರುವ ಇರಲಿ ಏನು ಟೆಕ್ಸ್ಟ್ ಇರ್ತದಲ್ಲ, ಸ್ಕ್ಯಾನ್ಡ್ ಆಗಿರೋ ಕಾಪಿ, ಅದನ್ನು ಓದೋ ನಿಟ್ಟಿನಲ್ಲಿ ಮುಂದಿನ ದಿನಗಳಲ್ಲಿ OCR ತಂತ್ರವನ್ನು ಅಳವಡಿಸ್ಕೊಳ್ಬೋದು. ಹಾಗೆಯೇ Daisy scanner, Daisy player, talking calculator, Sugamya ಪುಸ್ತಕಾಲಯ ಅಂಥೇಳಿ ಯಾರು ಅದನ್ನು ಕೂಡ ಸಬ್ಸ್ಕ್ರೈಬ್ ಆಗ್ಬೋದು. ಸಬ್ಸ್ಕ್ರೈಬ್ ಆಗಿ ನಾವು ಪುಸ್ತಕಗಳನ್ನು ಓದ್ಬೋದು. ಅನೇಕಗಳು ಯಾರು ಅಂಧತುಳ್ಳ ಮಕ್ಕಳು ಇರ್ತಾರಲ್ಲ, ಅದನ್ನು ಸ್ಕ್ರೀನ್ ರೀಡರ್ ಫೆಸಿಲಿಟಿ ಇದೆ ಅದು ಸುಗಮ್ಯ ಪುಸ್ತಕಾಲಯದಲ್ಲಿ. ಟ್ಯಾಕ್ಟೈಲ್ ಈಗಾಗಲೇ ಬ್ರೈಲ್ ಲಿಪಿಯಲ್ಲಿ ಅದು ಪುಸ್ತಕಗಳನ್ನ ಇಡ್ರಿ ಅಂತೇಳಿ ಕೂಡ ಹೇಳಾಗಿದೆ. Sensory ball, refreshable braille display ಅಂದರೆ ನೀವೇನು ಟೆಕ್ಸ್ಟಲ್ಲಿ ಏನು ಬರ್ತದಲ್ಲ ಕಂಪ್ಯೂಟ್ರಲ್ಲಿ, ಅದು ಒಂದು ಮಷಿನ್ ಬರ್ತದೆ. ಮಷಿನಲ್ಲಿ ನೀವೇನು ಬ್ರೈಲ್ ಲಿಪಿ ಇರ್ತದಲ್ಲ, ಆ ಬ್ರೈಲ್ ಲಿಪಿ ನೀವು ಫೀಲ್ ಮಾಡ್ಬೋದು. ಅಲ್ಲಿ ಏನು ಕಂಪ್ಯೂಟ್ರಲ್ಲಿ ಬರ್ತದಲ್ಲ ಅದು ಬ್ರೈಲ್ ಲಿಪಿಯಲ್ಲಿ ಕೀಬೋರ್ಡಲ್ಲಿ ಬ್ರೈಲ್ ಲಿಪಿ ಬಂದ್ಬಿಡುತ್ತೆ ಟೈಪ್. ಅದು ಒಂದು ತಕ್ಷಣ ನೀವು ಅದು ಓದುತ್ತೆ, ಓದ ತಕ್ಷಣ ಬ್ರೈಲ್ ಲಿಪಿ ನೀವು ಫೀಲ್ ಮಾಡ್ಬೋದು. ಆ ಥರ ಕೂಡ ಎಕ್ವಿಪ್ಮೆಂಟ್ ಇದೆ. That is refreshable braille display ಅಂತೇಳಿ. ಒನ್ ಹ್ಯಾಂಡೆಡ್ ಕೀಬೋರ್ಡ್, ಯಾರು ಅಂಗವಿಕಲತೆಗಳು ಒಂದೇ ಕೀ ಹ್ಯಾಂಡ್ ಬಳಸೋಕ್ಕಾಗುತ್ತೆ, ಅವರು ಕೂಡ one handed keyboard, specialised keyboard ಇದೆ. ಆಮೇಲೆ tactile touch pad mouse emulator ಇದೆ. ಈ ರೀತಿ ಅನೇಕ ಅವಕಾಶಗಳಿದ್ದಾವೆ. ಹಂತ ಹಂತವಾಗಿ ಈಗಾಗಲೇ ಅನೇಕ ಒಂದು ಕ್ರಮಗಳನ್ನು RDPR ಇಲಾಖೆ ತಗೊಂಡಿದೆ. ಸೊ ಮುಂದಿನ ದಿನಗಳಲ್ಲಿ ಕೂಡ ತಗೊಳ್ಳುತ್ತೆ. ಎಲ್ಲ ಅಂಗವಿಕಲತೆಯುಳ್ಳ ಮಕ್ಕಳು ಮತ್ತು ವ್ಯಕ್ತಿಗಳಿಗೆ ಪೂರಕವಾಗಿ ಏನೆಲ್ಲ ಬೇಕು, ಅವರು ಕೂಡ ಸಮಾಜದ ಒಂದು ಭಾಗ. ಸೊ ಸಂಪೂರ್ಣವಾಗಿ ಅಭಿವೃದ್ಧಿ ಮಾಡೋ ನಿಟ್ಟಿನಲ್ಲಿ ಕ್ರಮಗಳು ಆಗ್ತವೆ ಅಂಥೇಳಿ ನಾನಾದರೂ ನಮ್ಮ ಇಲಾಖೆಯಿಂದ ಆಗುತ್ತೆ ಅನ್ನೋದು ಒಂದು ಭರವಸೆ ಖಂಡಿತ ನನಗೆ. ಅದನ್ನು ಮಾಡ್ತಾರೆ ಅನ್ನೋದು ಕೂಡ ನನಗೆ ಆಸೆ ಇದೆ. ಇಲ್ಲಿಯವರೆಗೆ ಈ ವಿಷಯಗಳನ್ನು ತಾವು ತಲುಪಿಸಿರಿ ಅಂತ ಹೇಳ್ತಾ ಮತ್ತೊಮ್ಮೆ ನಾನು ಎಲ್ಲರಿಗೂ ಕೂಡ ವಂದಿಸ್ತಾ ಇಲ್ಲಿ ನಾನು ಒಂದು ಅಧಿವೇಶನ ಮುಕ್ತಾಯಗೊಳಿಸ್ತೇನೆ. ಧನ್ಯವಾದಗಳು.